ಮಾಸ್ತರನ ಲಕ್ಷಣ ಹೇಳ್ಬಿಟ್ಟಿ ನನಗೆ ನೀನು ಸತ್ಯವತಿ. ಸತ್ಯವತಿ ಯಾರ, ಮತ್ಸ್ಯಗಂಧಿ ಯಾರ, ಗಂಗಾ ಯಾರ, ಬರ್ಲಿಲ್ಲಲ್ಲೋ ನಿನ್ನ ಹೊಲಸ ಬಾಯಾಗ. ಯಾಕಂದ್ರ ಅವ್ರ ಮೂರು ಮಂದಿ ಹೆಂಗೆಂಗ, ಅವ್ರ ಹೆಂಗೆಂಗ ಶಂತಕ ಸಂಬಂಧ ಆದ್ರ. ಕೇಳ ಮಾಸ್ತರ, ಗಂಗಾದೇವಿ ಕಡೆ ಮಗನ ಬಿಟ್ಟು ಹೋಗ್ಯಾಳಂತಿಯಲ್ಲೋ ಮಣಿಯಾಗ. ನೋಡಿ ಏನ ಕಣ್ಣ ತಗದ ನೀ ಮಹಾಭಾರತದಾಗ. ಶಂತಗ ತನ್ನ ಗುರ್ತಾ ಕೂನ ಹೇಳಿ ಆ ಮಗನ ಬಿಟ್ಟು ಹೋಗ್ಲಿಲ್ಲ, ಆಕಿ ತಗೊಂಡು ಹೋದ್ಲು. ಅವನ ಪರಶುರಾಮನ ಹತ್ರ ವಿದ್ಯಾಭ್ಯಾಸ ಕಲಿ ಮತ್ಸ್ಯಗಂಧಿ ಹೌದೀಕಿ, ಚಲುವೆ ಹೆಣ್ಣು ಯಾರೀಕಿ, ಒಂಟಿಯಾಗಿ ನಿಂತಾಕಿ, ಈ ಹೆಣ್ಣು ಪ್ರಾಯದ ವಯಸ್ಸಿನಾಕಿ, ನನ್ನ ಕಣ್ಣಾಗ ಕುಣತಾ ಎಬ್ಸಿದಾಕಿ, ಯಾರಿರಬೇಕೀಕಿ? ಇದು ಪರಾಶರನ ಅನಿಸಿಕೆ. ಹಂಗ ನಿನಗೊಂದು ಕೇಳ್ತಾನಿ, ಮಹಾಭಾರತದಾಗ ಕೌರವರು ಪಾಂಡವರು ವಂಶ ಉದ್ಧಾರ ಬೇಕಾರ ವ್ಯಾಸ ಬೇಕು. ಅವನು ಹುಟ್ಟಿಸದಂಗ ಮುಂದೆ ಹೆಂಗ ಕೌರವರು ಪಾಂಡವರು ಜನನ ಮಾಡ್ಕೊಂತಿದ್ದಿ ಹೇಳ. ಏ ಗೊಗ್ಗವನ ಹೊಸಡಿ ಅವನ ಹಂಗೆ ಯಾಕೆ ಕುಂತಿ ದೇವ್ ಬಡದಾರಂಗ? ಹಂಗೆಲ್ಲ ಹಾಡಬೇಡ, ಇಲ್ಲಿ ತಪ್ಪೈತಿಲ್ಲ ಅಲ್ಲಿ ತಿದ್ಕೊಂಡು ಹಾಡ್ತಾನೆ ಅಂತ ಹೇಳ. ಈ ಹೆಣ್ಣು ಪ್ರಾಯದ ವಯಸ್ಸಿನ ಹಾಕಿ ನನ್ನ ಕಣ್ಣಾಗ ಕುಣತಾ ಎಬ್ಸಿದ ಹಾಕಿ, ಯಾರಿರಬೇಕೀಕಿ ಯಾರಿರಬೇಕೀಕಿ? ಯಮುನಾ ದಂಡಿಯ ಮ್ಯಾಲ ದೋಣಿ ತಡಬಿ ನಿಂತಾಕಿ, ಯಾರ ದಾಟಾಕ ಬಂದ್ರ ಪುಕ್ಕಟ ದಾಟಾಕಿ. ಮಂಜು ಯಾಕ ಸ್ಲೋ ಆಗಿ ಬಿಡೋನಿ, ಒಂದ್ ಸ್ವಲ್ಪ ಏನೋ ಬೇರೆ ಚಿಂತೆ ಕಾಡಕತ್ತೈತಿ ನಿನಗ. ನಿನಗ ದೇವರಿಗೆ ಕರ್ಕೊಂಡು ಹೋಗ್ತೀನಿ ಬಾ ನಾಳೆ. ಯಮುನಾ ದಂಡಿಯ ಮ್ಯಾಲ ದೋಣಿ ತಡಬಿ ನಿಂತಾಕಿ, ಯಾರ ದಾಟಾಕ ಬಂದ್ರ ಪುಕ್ಕಟ ದಾಟಾಕಿ.
ಬೆಸ್ತರ ರಾಜನ ಮಗಳಂತ ಹೇಳಿದ ಆಕಿ, ನನ್ನ ಹೆಸರು ಮತ್ಸ್ಯಗಂಧಿ ಎನ್ನುವ ಆಕಿ. ಯಾರಿರಬೇಕೀಕಿ, ಯಾರಿರಬೇಕೀಕಿ? ನೋಡು, ಅವಾಗ ಪರಾಶರ ಬಂದಿಂದ ಪರಾಶರ ನೋಡಿ ಏನ್ ಮಾಡ್ತಾಳ ಕೇಳಿತ್ತಾಗ, ಹತ್ತಿಸ್ಕೊಂಡ್ಲು ದೋಣ್ಯಾಗ, ಹತ್ತಿದ ನಾನದರಾಗ, ಹತ್ತಿಸಿಕೊಂಡ ತಕ್ಷಣ ಕುಲು ಕುಲು ನಗುವಾಕಿ.
ಆನಂದ ನೋಡಲೆ.
ಏ ಹತ್ತಿಸ್ಕೊಂಡ್ಲು ದೋಣ್ಯಾಗ, ಹತ್ತಿದ ನಾನದರಾಗ, ಹತ್ತಿಸಿಕೊಂಡ ತಕ್ಷಣ ಕುಲು ಕುಲು ನಗುವಾಕಿ. ಹೆಸರು ರಾಜನ ಮಗಳಂತ ಹೇಳಿದ ಆಕಿ, ನನ್ನ ಹೆಸರು ಮತ್ಸ್ಯಗಂಧಿ ಎನ್ನುವ ಆಕಿ. ಒಂದ ಉಳಿತೋ ಬಾಕಿ, ಒಂದ ಉಳಿತೋ ಬಾಕಿ. ನೋಡು, ದೋಣ್ಯಾಗ ಹತ್ತಿಂದ ಆ ಪರಾಶರನಿಂದ ಏನಾತ ಮತ್ಸ್ಯಗಂಧಿದ ಕೇಳ. ಮಹಾಭಾರತನ ಸ್ವಚ್ಛಗೆ ಹಾಡಕ್ ಬರುವಲ್ಲ, ರಾಮಾಯಣ ನೀ ಇನ್ನೊಂದ್ ಜನ್ಮಕ್ಕೆ ಹುಟ್ಟಿ ಬರ್ಬೇಕು, ಕೆಲ್ಸ ಆಗೋಂಗಲ್ಲ. ಕೇಳ, ಪರಾಶರ ಮುನಿಯಿಂದ, ಪರಾಶರ ಮುನಿಯಿಂದ ಕೃಷ್ಣ ದ್ವೈಪಾಯನನ ಹಡದಾಕಿ, ಸುಗಂಧಿ ವಾಸನೆಗೆ ತುಂಬಿಸಿಕೊಂಡಾಕಿ. ನೋಡ, ಆ ಪರಾಶರ ಮುನಿಯಿಂದ ಕೃಷ್ಣ ದ್ವೈಪಾಯನ ಅಂತ ಅವನ ಹೆಸರು.